ಆ, ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಆ, ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ, ಹಾಗೆ ಪರಭಾಷೆಯಲ್ಲೂ ಮಾಡಿದ್ದಾರೆ. ಸೊ ಬನ್ನಿ, ಇವತ್ತು ಕುಂಟೆಬಿಲ್ಲೆ ಮುಖಾಂತರ ಆ, ಒಂದು ಸಿನಿಮಾ ಬರ್ತಿದ್ದಾರೆ, ಒಂದು ಒಳ್ಳೆ ಕಾನ್ಸೆಪ್ಟ್ ಒಪ್ಕೊಂಡು ಮಾಡಿದ್ದೀನಿ ಅಂತ ಅವರು ಹೇಳ್ತಾ ಇದ್ರು. ಸೊ ಬನ್ನಿ, ಅವ್ರ ಪಾತ್ರ ಹೇಗಿರುತ್ತೆ ಏನು ಮಾತಾಡ್ಸೋಣ. So ma'am, first of all welcome.
Thank you.
ಹೇಗಿರುತ್ತೆ ನಿಮ್ಮ ಪಾತ್ರ ಕುಂಟೆಬಿಲ್ಲೆ ಸಿನಿಮಾದಲ್ಲಿ?
ನನ್ನ ಪಾತ್ರದಲ್ಲಿ ನಾನೊಂದು ಆ, ಹಳ್ಳಿ ಹುಡುಗಿ ರೋಲ್ ನಾನು ಮಾಡ್ತಿರೋದು. She is very bold. ಹಳ್ಳಿ ಹುಡುಗಿ ಬೋಲ್ಡ್ ಬಜಾರಿ ಅಂದಿದ ತಕ್ಷಣ ಲಂಗ ದಾವಣಿ ಹಾಕೊಂಡು ಜಡೆ ಆ ಥರ ಅಲ್ಲ.
ಹ್ಞೂ ಹ್ಞೂ
ಈಗಿನ ಒಂದು ಕಾಲದ ಹಳ್ಳಿ ಹುಡುಗಿ ಬೋಲ್ಡ್ ಹೆಂಗೆ ಹೆಂಗಿರ್ತಾಳೆ, ಆರಾಮಾಗಿ ಫೋನಲ್ಲೆಲ್ಲ ಮಾತಾಡಿಕೊಂಡು ಕಾಲೇಜ್ಗೆ ಹೋಗ್ತಾ, ಸೈಕಲಲ್ಲಿ ಹೋಗ್ತಾ, ಒಂಥರ ರೌಡಿ ಮಾಸ್ ಥರ ರಗಡ್ಡಾಗಿ ಆ ಥರ ಒಂದು ಬೋಲ್ಡ್ ಹಳ್ಳಿ ಹುಡುಗಿ ಪಾತ್ರ ನಾನು ಈ ಫಿಲ್ಮ್ ಮಾಡ್ತೀನಿ.
ಹ್ಞೂ ಹ್ಞೂ ರಗಡಾಗಿ ಇರೋ ಮಾಡ್ತಾಯಿದ್ರೆ ಮ್ಯಾಮ್, ಇದು ಒಪ್ಕೊಳ್ಳೋಕೆ ಏನು ಕಾರಣ ಅಂತ ಇರಬಹುದು? ನೀವು ಆಗಲೇ ಹೇಳಿದ್ರಿ, ಆ, ಇನ್ನೂ ಡೆಪ್ತಾಗಿ ಹೇಳೋದಿದ್ರೆ.
ಇಲ್ಲ ಇಲ್ಲ, ಆ್ಯಕ್ಟಿಂಗ್ಗೆ ತುಂಬ ಸ್ಕೋಪ್ ಇದೆ ಈ ಒಂದು ರೋಲಲ್ಲಿ.
ಹ್ಞೂ ಹ್ಞೂ
ನನಗೆ when it comes to films, story ಪಾತ್ರ ನನಗೆ ತುಂಬ ಮುಖ್ಯ ಆಗುತ್ತೆ. ಓಕೆ, ಪಾತ್ರನೂ ಮುಖ್ಯ, ಪಾತ್ರಕ್ಕಿಂತ ಜಾಸ್ತಿ ನನಗೆ ಸ್ಟೋರಿ ಮುಖ್ಯ ಆಗುತ್ತೆ. ಇವಾಗ ಎಷ್ಟೊಂದು ಫಿಲಮ್ಸಲ್ಲಿ ಈಗ ಇಡೀ ಫುಲ್ಲು ಒನ್ ಅವರ್ ಟೂ ಅವರ್ಸಲ್ಲೂ ನಾನು ಇರೋಕ್ಕಾಗಲ್ಲ.
ಹೌದು ಹೌದು
ಫಾರ್ ಎಕ್ಸಾಂಪಲ್ ಬಾಹುಬಲಿನೇ ನೋಡಿ, it is A very ತುಂಬ ಒಳ್ಳೆ ಪಿಕ್ಚರು, ಪಾತ್ರಗಳು ಚೆನ್ನಾಗಿರುತ್ತೆ. ಹಾಗಂತ ಈಗ ಪ್ರಭಾಸೆ ಇಡೀ ಟೂ ಅವರ್ಸು ಪ್ರಭಾಸ್ ಇರಲ್ಲ, ರಮ್ಯಕೃಷ್ಣ ಮ್ಯಾಮ್ ಇನ್ನೊಂದು ಟೂ ಅವರ್ಸ್ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಆ ಥರ ನನಗೆ ಫಿಲಮ್ ನಂಗೆ ಮುಖ್ಯ ಆಗುತ್ತೆ, ಸ್ಟೋರಿ.
ಹ್ಞೂ
ಆ್ಯಂಡ್ ಈ ಫಿಲಮಲ್ಲಿ ಹಂಗಿದೆ, ಜಸ್ಟ್ ಬರೀ ನಮಗೆ ಒಂದೇ ಒಂದು ಕಾಲಲ್ಲೇ ನಾವು ಫಿಲಮನ್ನು ನಾನು ಮತ್ತು ನಮ್ಮ ಡೈರೆಕ್ಟರ್ ಸರ್ ಫಿಲಮನ್ನು ಓಕೆ ಮಾಡಿದ್ದು. ಸೊ ಅದರಿಂದ ಆ್ಯಕ್ಟಿಂಗ್ಗೆ ತುಂಬ ಸ್ಕೋಪ್ ಇದೆ. ನನಗೆ ಇದು ತುಂಬ ಚಾಲೆಂಜಿಂಗ್ ಪಾತ್ರ. ಅಂದರೆ ಆ ಸೀನೆಲ್ಲ ನಾನು ನಿಮ್ಗೆ ಇಲ್ಲಿ ಹೇಳೋಕ್ಕಾಗಲ್ಲ, ಫಿಲಮನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ.
ಅಂದರೆ ನೀವು ಚಿಂದಿ ಮಾಡಿದ್ದೀರಾ ಅಂತ ಆಯಿತು ಸಿನಿಮಾದಲ್ಲಿ.
ಚಿಂದಿ ಅಂದರೆ very tough role, it's very tough role.
ಹ್ಞೂ ಹ್ಞೂ
So ಅದರಿಂದ ನನಗೆ ಸರ್ ಒಪ್ಕೊಳಕ್ಕಿಂತ ಮುಂಚೆನೇ ಹೇಳಿದ್ರು, ಮೇಡಮ್ ಸೀನ್ಸ್ ಕೆಲವೊಂದು ಹಿಂಗಿರುತ್ತೆ, ಸೊ ನೀವು ಸೊ ನೀವು ಹೀಗೆಲ್ಲ ಪರ್ಫಾರ್ಮ್ ಎಲ್ಲ ಮಾಡಬೇಕು, are you ನಿಮಗಿದೆಲ್ಲ ಓಕೆನಾ ಅಂತ.
ಹ್ಞೂ ಹ್ಞೂ ಓಕೆ ಇದೆಯಾ? ಹಾಂ ಹಾಂ ಹಾಂ
I told okay, ಯಾಕಂದರೆ ಸಬ್ಜೆಕ್ಟ್ ಇಷ್ಟು ಚೆನ್ನಾಗಿತ್ತು. ಸೊ ಅದರಿಂದ I wanted to be a part of it. And ನಮಗೆ ಒಂದು ಚಾಲೆಂಜಿಂಗ್ ಪಾತ್ರ ಸಿಗೋದು ತುಂಬ ಕಷ್ಟ.
ಕಷ್ಟ, ಹೌದು.
ಕ್ಯೂಟ್ ಬಬ್ಲಿ ಐದು ಸೀನ್ ಇರುತ್ತೆ, ಮೂರು ಸಾಂಗ್ ಇರುತ್ತೆ, ಆ ಥರದ್ದು ನಾವು ಎಷ್ಟು ಬೇಕಾದರೂ ಫಿಲ್ಮ್ ಮಾಡ್ಬೋದು. ಬಟ್ ಒಂದು ಒಳ್ಳೆ ಫಿಲ್ಮ್, ಒಂದು ಒಳ್ಳೆ ಚಾಲೆಂಜಿಂಗ್ ಪಾತ್ರ ಸಿಗೋದು ತುಂಬ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಫಾರ್ that reason ನಾನು ಫಿಲ್ಮ್ ಒಪ್ಕೊಂಡೆ.
ಓಕೆ, ಈ ಸರ್ ಕೂಡ ಹೇಳ್ತಾ ಇದ್ರು ಸ್ಟೇಜ್ ಮೇಲೆ, ನಿಮ್ಮ ನಿಮ್ಮ ಪಾತ್ರನೇ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗಿರೋದು, ಅವು ನಿಮ್ಮ ಮೇಲೇ ಹೋಗೋದು ಅಂತ.
ಹ್ಞೂ ಹ್ಞೂ ಹೌದು,
ಸೊ ಮ್ಯಾಮ್, ನಿಮ್ಗೆ ಏನಾದರೂ ಕಷ್ಟ ಆಗಿರುವಂಥದ್ದು ಏನಾದರೂ ಇದೆಯಾ?
ಕಷ್ಟ ಆಗಿರೋ ಸೀನ್ ಇದೆ, ತುಂಬ ಇದೆ, ತ್ರೀ ಫೋರ್ ಸೀನ್ ಇದೆ. ಬಟ್ ಸ್ಟಿಲ್ ನನಗೆ ನಮ್ಮ ಟೀಮ್ ಕಡೆಯಿಂದ ಸಪೋರ್ಟ್ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈವನ್ ನಮ್ಮ ಡೈರೆಕ್ಟರ್ ಸರ್ ಮತ್ತು ಕ್ಯಾಮ್ರಾಮನ್ ಸರ್ ಎಲ್ಲ they were very supportive. ಪ್ರತಿಯೊಂದು ಶಾಟ್ ಆದಮೇಲೂ ಕೂಡ are you okay fine ಅಂತ ಹೇಳ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಶಾಟನ್ನು ಅವರು ರೆಡಿ ಮಾಡ್ತಿದ್ರು. So so because of team support ಅಷ್ಟೇನು ಕಷ್ಟ ಆಗಲಿಲ್ಲ
ಓಕೆ ಮ್ಯಾಮ್, ಈ ಹಿಂದೆ ನೀವು ಮಾಡಿದಂಥ ಸಿನಿಮಾಗಳು ಕಂಪೇರ್ ಮಾಡಿದ್ರೆ ಈ ಸಿನಿಮಾ ನಿಮಗೆ ಸ್ಪೆಷಲ್ ಅನ್ಸುತ್ತಾ ಹೇಗೆ?
ನನಗೆ. ಆ್ಯಕ್ಚುಲಿ ಕನ್ನಡದಲ್ಲಿ ಎವ್ರಿ ಫಿಲಮ್ ನನಗೆ ಸ್ಪೆಷಲ್. ಯಾಕಂದರೆ ನಾನು ಕನ್ನಡದಲ್ಲಿ ಫಿಲಮ್ಸ್ ನಾನು ತುಂಬ ಚೂಸಿ.
ಹ್ಮ್ ಹ್ಮ್ ಹ್ಮ್
ನಾನು ತುಂಬ ಕಮ್ಮಿ ಫಿಲ್ಮ್ಸ್ ಮಾಡಿದ್ರು ಕೂಡ ಪಾತ್ರಗಳು ಚೆನ್ನಾಗಿರುತ್ತೆ. ಇದಕ್ಕಿಂತ ಮುಂಚೆ ಕೃಷ್ಣ ತುಳಸಿ ಆಗಿರ್ಬೋದು ಸಂಚಾರಿ ವಿಜಯ್ ಸರ್ ಜೊತೆ, ಅಥವಾ ದಶರಥ ಆಗಿರ್ಬೋದು ಆ, ರವಿ ಸರ್ ಜೊತೆ.
ಹ್ಮ್ ಹ್ಮ್ ಹೌದು.
ಸೊ ಅದರಲ್ಲೆಲ್ಲ ನನಗೆ ಒಳ್ಳೊಳ್ಳೆ ಪಾತ್ರಗಳು ಚೆನ್ನಾಗಿತ್ತು because I choose good roles. So ಈ ಈ ಫಿಲಮಲ್ಲೂ ಪಾತ್ರ ಹಾಗೆ ಇದೆ. ಸೊ ಅದು ಎಲ್ಲದಕ್ಕಿಂತ ಸ್ಪೆಷಲ್ ಅಂತ ಹೇಳಲ್ಲ, ಈವನ್ this is special, ಅದರಷ್ಟೇ ಇದು ಕೂಡ ಸ್ಪೆಷಲ್ ಅಂತ ಹೇಳಿ.
ಓಕೆ ಮ್ಯಾಮ್, ರವಿ ಸರ್ ಜೊತೆ ಆ್ಯಕ್ಟ್ ಮಾಡ್ದೆ ಹೇಳಬೇಕು, ಅವಾಗ ಹೇಗಿತ್ತು ಮ್ಯಾಮ್ ಮ್ಯಾಮ್ ಸರ್ ಜೊತೆ ಆ್ಯಕ್ಟ್ ಮಾಡೋದು?
ಓ, ಆ ಒಂದು ಎಕ್ಸ್ಪೀರಿಯನ್ಸ್ ಮತ್ತೆ ನನಗೆ actually I want to feel that. ಯಾಕಂದರೆ ಆ ಟೈಮಲ್ಲಿ ನಾನಿನ್ನೂ ತುಂಬ ಚಿಕ್ಕ ಹುಡುಗಿ, ನಾನು ಫಸ್ಟ್ ಪಿ ಯು ಓದ್ತಿದ್ದೆ.
ಓ
ಸೊ ದಶರಥ ಫಿಲಮಲ್ಲಿ ರವಿ ಸರ್ಗೆ ಡಾಟರಾಗಿ ನಾನು ಆ್ಯಕ್ಟ್ ಮಾಡಿದ್ದು.
ಹ್ಞೂ ಹ್ಞೂ S S
He was very sweet. ಅವರು ಸ್ಟಾರ್ ಗಿರಿ ಅದೆಲ್ಲೂ ನಾನು ಸೆಟ್ಟಲ್ಲಿ ನೋಡೇ ಇಲ್ಲ.
ಹ್ಞೂ
ಇನ್ಫ್ಯಾಕ್ಟ್ ನಾನು ಅವಾಗ ಒಂದು ಸ್ವಲ್ಪ ನಂಗೆ ಅವಾಗ ಚಿಕನು ಚಾಕ್ಲೇಟ್ಸ್ ಎಲ್ಲ ನಂಗೆ ತುಂಬ ಇಷ್ಟ ಆಗ್ತಿತ್ತು. ಸೊ ರವಿ ಸರ್ಗಂತಲೇ ಒಂದು ಸಪ್ರೇಟ್ ಡಬ್ಬ ಬರ್ತಿತ್ತು.
ಹ್ಞೂ
ಅವರು ಅವ್ರು ಅವಾಗ ಒಂದು ಸ್ವಲ್ಪ ಡಯಟಿಂಗಲ್ಲಿದ್ದರು. ಅವ್ರೊಂದು ಬಾಕ್ಸ್ ತಿಂದು ಮಿಕ್ಕಿದಷ್ಟು ಬಾಕ್ಸು ನನ್ನ ವ್ಯಾನಿಟಿ ಕಳಿಸಿದ್ರು, ಹೇ ಮೇಘಕ್ಕೆ ತುಂಬ ಇಷ್ಟ, ಅವಳಿಗೆ ಕಳಿಸಿ ಅವಳು ತಿಂತಾಳೆ ಅಂತ.
ಓ Super super.
So ಅದರಿಂದ he was very down to earth gem of a person Ravichandran sir.
Okay, next ಏನಾದರೂ ಸರ್ ಜೊತೆ ಅಪರ್ಚುನಿಟಿ ಬಂದರೆ ಮತ್ತೆ ಮಾಡ್ತೀರಾ ಹೇಗೆ?
ಓ, ಖಂಡಿತ ಮಾಡ್ತೀನಿ, ನಾನೇನು ಕೇಳೋದೇ ಇಲ್ಲ, ಓಕೆ ಅಂದ್ಬಿಡ್ತೀನಿ, ಏನು ಕೇಳಲ್ಲ ನಾನು.
ಸ್ಟೋರಿನೂ ಕೇಳಲ್ವಾ? Super ma'am, super. ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಏನಿದೆ, ಏನು ಮಾಡ್ತಾ ಇದ್ದೀರಾ, ಎಷ್ಟು ಬ್ಯುಸಿ ಇದ್ದೀರಾ ನೆಕ್ಸ್ಟು ಯಾವುದ್ರಲ್ಲಿ?
ನಾನು I think ಎಲ್ರಿಗೂ ಗೊತ್ತಿದೆ, ನಾನೀಗೊಂದು ತ್ರೀ ಫೋರ್ ಇಯರ್ಸಿಂದ ಭೋಜ್ಪುರಿ ಇಂಡಸ್ಟ್ರಿ ಅಲ್ಲಿ ನಾನು ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡ್ತೀನಿ. ಕನ್ನಡದಲ್ಲಿ ಒಳ್ಳೆ ಸ್ಟೋರಿ ಪಾತ್ರ ಸಿಕ್ಕಿದ್ರೆ ನಾನು ಖಂಡಿತ ಮಾಡ್ತೀನಿ. ಈಗೊಂದು ನಂದು ಲಾಸ್ಟ್ ರಿಲೀಸ್ ಆಗಿದ್ದು ರಾಜ ಮಾರ್ತಂಡ ವಿತ್ ಚಿರಂಜೀವಿ ಸರ್ಜಾ ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಈಗೊಂದು ತ್ರೀ ಇಯರ್ಸ್ ಗ್ಯಾಪಲ್ಲಿ ಕುಂಟೆಬೆಲೆ ಫಿಲಮ್, ಈ ಫಿಲಮ್ ಒಪ್ಕೊಂಡು this is releasing.
ಹ್ಞೂ
ಅದಾದಮೇಲೆ ಇನ್ನೊಂದು ಸರ್ಕಾರಿ ಶಾಲೆ ಹೆಚ್ ಐಟ್ ಅಂತ ಮಾಡಿದೆ, ಆ ಫಿಲಮು ಕೂಡ ರಿಲೀಸ್ ಆಗುತ್ತೆ.
ಓಕೆ
ಮಿಕ್ಕಿದೆಲ್ಲ ನಡೀತಾ ಇದೆ. ಒನ್ಸ್ ಫಿಲ್ಮ್ ಸೆಟ್ ಇರೋದ್ಮೇಲೆ ನಿಮಗೆಲ್ಲ ಗೊತ್ತಾಗುತ್ತೆ.
ಯಾ
ಒಳ್ಳೆ subject with a very good hero okay ಆಗಿದೆ.
okay ಮ್ಯಾಮ್, ಹೀರೋ ಬಗ್ಗೆ ಹೇಳಿದ್ರಿ, ನೀವು ಮಾತಾಡಿದ್ರಿ, ಅದಕ್ಕೆ ಒಂದು ಕ್ವಶನು.
ಹ್ಞೂ ಹ್ಞೂ
ಸೊ ಹೀರೋ ಈಗ ಹೊಸಬ್ರು, ಸೊ ನೀವು ಅವ್ರಿಗೆ ಏನಾದರೂ ಒಂದಷ್ಟು ಟೀಚ್ ಮಾಡ್ತಾ ಇದ್ರಾ ಸೆಟ್ ಸೆಟ್ಟಲ್ಲಿ ಹೇಗೆ ಅಂತ?
ಸಿ ಸೆಟ್ಟಲ್ಲಿ ಟೀಚ್ ಅಂತ ಹೇಳ್ತಿಲ್ಲ, ಬಟ್ ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ವಿ.
Support.
ಯಾಕಂದರೆ ನನ್ನ ಒಂದು ಪಾತ್ರ ಎಷ್ಟು ಸ್ಟ್ರಾಂಗ್ ಇದೆ, ಅದಕ್ಕಿಂತ ಜಾಸ್ತಿ ಪಾತ್ರ ಅವ್ರದ್ದು ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಅದರಿಂದ ನಾವು ಟೀಚ್ ಅಂತ ಹೇಳಲ್ಲ, ಬಟ್ ಆದರೆ ನಾನು ಹಾಂ ಎಲ್ಲ ಒಂದು ಸೀನಲ್ಲಿ ಅವ್ರಿಗೆ ನಾನು ಸಪೋರ್ಟ್ ಮಾಡ್ತಿದ್ದೆ. ಯಾಕಂದರೆ ಅವ್ರು ಇದು first time ಅವರು first time ಅವರು ನನ್ನ ಜೊತೆ ಆ್ಯಕ್ಟ್ ಮಾಡ್ತಿರೋದು.
First cinema, yes yes. ಹ್ಞೂ
ಮತ್ತು ಸೀನ್ಸ್ ಎಲ್ಲ ತುಂಬ ರಾ ಆಗಿ ಫುಲ್ ಒಂಥರ ಮಾಸಾಗಿರ್ತಿತ್ತು ಸೀನು. ಸೊ ಅವರು ಕೆಲವೊಂದು ಸಲ ಕೆಲವೊಂದು ಸೀನೆಲ್ಲ ತುಂಬ ನಾಚ್ಕೊತಿದ್ರು.
ಹ್ಞೂ ಹ್ಞೂ
ಸೊ ನಾವೇ ಅವಾಗ ಹಾಗೆಲ್ಲ ಏನೂ ಇಲ್ಲ, ಆರಾಮಾಗಿ ಮಾಡಿ ಅಂತೆಲ್ಲ ಹೇಳಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಬರೀ ನಾನು ಅಂತ ಅಲ್ಲ, ನಾನು, ನಮ್ಮ ಕೋ ಆರ್ಟಿಸ್ಟು, ಡೈರೆಕ್ಟರ್, ಇನ್ ಇವನ್ ನಮ್ಮ ಕ್ಯಾಮ್ರಾಮನ್ ಸರು ಅವ್ರಿಗೆಲ್ಲ ತುಂಬ ಟೀಚ್ ಮಾಡಿದ್ದಾರೆ.
ಹ್ಞೂ ಹ್ಞೂ okay
And even he he has done a fantastic job. ಅಂದರೆ ನೀವು ಅವರು ಒಂದು ಆ್ಯಕ್ಟಿಂಗನ್ನ ಇದು ಆ್ಯಕ್ಟಿಂಗ್ ಅಂತ ನೀವು ಹೇಳೋಕ್ಕಾಗಲ್ಲ, ತುಂಬ ರಾಗೆ ಕಾಣಿಸ್ತಾರೆ ಅವರು ಕೂಡ.
ಓಕೆ ಮ್ಯಾಮ್, ಈಗ ಅಲ್ಲಿ ಸ್ಟೇಜ್ ಮೇಲೆ ಮಾತಾಡ್ತಾ ಒಂದಷ್ಟು ಆರ್ಟಿಸ್ಟ್ಗಳು ಸೆಲೆಬ್ರಿಟಿಗಳು ಬರ್ತಾ ಇಲ್ಲ ಪ್ರಮೋಷನ್ಸ್ಗೆ ಅಂತ, ಸೊ ನಿಮ್ಮ ಒಪಿನಿಯನ್ ಏನು, ಏನು ಏನಕ್ಕೆ ಬರ್ ಬರ್ದೇ ಇರೋ ಕಾರಣ ಏನು ಅಂತ?
ಹ್ಞೂ ಹ್ಞೂ ಸಿ ನನ್ನ ಒಂದು ಪ್ರಕಾರ ಪ್ರಮೋಷನ್ ಅಂತ ಬಂದಾಗ ಹೀರೋ ಹೀರೋಯಿನ್ They have to be there. And ಮಿಕ್ಕಿದ್ದು ಕೋ ಸ್ಟಾರು, ಸಪೋರ್ಟಿಂಗ್ ಕಾಸ್ಟ್ ಎಲ್ಲ that is there. ಮತ್ತು ಅವರೊಂದು ಡೈರೆಕ್ಟರ್ ಹೆಂಗೆ ಡಿಸಿಷನ್ ತಗೊತಾರೋ that is their decision. But hero, heroine obvi obviously promotion ಬರಲೇಬೇಕು.
ಹ್ಮ್ ಹ್ಮ್ ಹೌದು.
ಆ್ಯಂಡ್ ನಾನು ಇದಕ್ಕಿಂತ ಮುಂಚೆ ನಾನು ಕನ್ನಡದಲ್ಲಿ ಯಾವುದೇ ಒಂದು ಫಿಲ್ಮ್ ಮಾಡಿದ್ರು ಕೂಡ ನಾನು ನಾನೆಲ್ಲ ಪ್ರೆಸ್ ಮೀಟಿಂಗ್ ನಾನು ಬಂದಿದ್ದೀನಿ.
ಹ್ಮ್ ಹ್ಮ್
ಇನ್ ಕೇಸ್ ನಾನೇನಾದರೂ ಬಂದಿಲ್ಲ ಅಂದರೆ ನಾನು ಶೂಟಿಂಗಲ್ಲಿ ಇರ್ತೀನಿ, ಔಟ್ ಆಫ್ ಸ್ಟೇಷನ್. ಬೆಂಗಳೂರಲ್ಲೇ ಶೂಟಿಂಗ್ ಇದ್ರಂತೂ ಒಂದು ಒನ್ ಅವರ್ ಒನ್ ಅವರ್ ಕೇಳ್ಕೊಂಡು ಬಂದಿರ್ತೀನಿ. ಬಟ್ ನಾನು ಈ ಪ್ರೆಸ್ ಮೀಟಿಗೂ ನಾನು ಬಂದಿಲ್ಲ ಅಂದರೆ ನಾನು out of station.
ಹ್ಮ್ ಹ್ಮ್ ಹ್ಮ್
For example, ಇದಕ್ಕಿಂತ ಮುಂಚೆ ಇದೇ ಫಿಲ್ಮ್ದು ನಾವು ಪ್ರೆಸ್ ಮೀಟ್ ಆಯಿತು, ಅದರಲ್ಲಿ ನಾನು ಇರಲಿಲ್ಲ, because ನಾನು ಉ- ಉತ್ತರ ಪ್ರದೇಶದಲ್ಲಿದ್ದೆ. ಸೊ ಅದರಿಂದ ನಾನು ಸರ್ ಹೇಳಿದೆ, ಸರ್, ನಾನು ನೆಕ್ಸ್ಟ್ ಟೈಮ್ ನಂಗೆ ಹೇಳಿ, ಫಸ್ಟೇ ಹೇಳಿರಿ, ನಾನು ಡೇಟನ್ನು ಬ್ಲಾಕ್ ಮಾಡ್ಕೊತೀನಿ, ಸೊ ನಾನು ಯಾರಿಗೂ ಕೊಡಲ್ಲ ಅಂತ.
ಹ್ಮ್ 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 ಹ್ಮ್
ಸೊ ಸರ್ ನನಗೆ ಈ ಡೇಟನ್ನು ಫಸ್ಟೇ ಹೇಳಿದ್ರು, ಸೊ ನಾನು ಯಾರಿಗೂ ಒಪ್ಕೊಂಡಿಲ್ಲ.
ಹೌದು.
ಸೊ ಅದರಿಂದ ಬಂದೆ. ಸೊ ಅದೇ ನಾನು ಎಲ್ಲ ಹೀರೋ ಹೀರೋಯಿನ್ಗೂ ದಯವಿಟ್ಟು ಬನ್ನಿ, they have to come. ಅಂದರೆ ಅದು ನಾವು ಆ್ಯಕ್ಚುಲಿ ಅವ್ರಿಗೆ ರಿಕ್ವೆಸ್ಟು ಮಾಡಬಾರ್ದು. That is their duty, that is their duty.
ಅವ್ರ cinema. Hmm hmm hmm
ಅದು ಅವ್ರ ಜಾಬು. ಇವಾಗ ನಾನೊಂದು ಫಿಲಮ್ ಒಪ್ಕೊಂಡು ಇವಾಗ ಇವಾಗ ನಾನು ಒಂದಿಷ್ಟು ಸಂಭಾವನೆ ನಾನೀಗ ತಗೊಂಡಿದ್ದೀನಿ ಅಂದರೆ that includes everything, my shooting, my dubbing and promotion.
S S
ಅದೆಲ್ಲದಕ್ಕೂ ಸೇರಿನೇ we sign the project.
Hmm hmm
So ಅದರಿಂದ ನಾವು ಪ್ರಮೋಷನ್ಗೆಲ್ಲ ಬರಲೇಬೇಕು, ಬನ್ನಿ ಎಲ್ಲ.
ಓಕೆ, ಕೊನೆಯದಾಗಿ ಕುಂಟೆಬಿಲ್ಲೆ ಸಿನಿಮಾ ಯಾಕೆ ನೋಡಬೇಕು ಅಂತ ಹೇಳೋದಾದ್ರೆ ಆಡಿಯನ್ಸ್ಗೆ?
ಒಂದು ಒಳ್ಳೆ ಸಬ್ಜೆಕ್ಟ್, ಕತೆ. ಯಾಕಂದರೆ ಇವಾಗ ಫಾರ್ ಕನ್ನಡ ಆಡಿಯನ್ಸ್ ಅದೇ ಬೇಕು. ಇವಾಗ ನಾವು ಎಷ್ಟೇ ಎಲ್ಲ ಕೋಟಿ ಕೋಟಿ ಖರ್ಚು ಮಾಡಿ ಕತೆ ಚೆನ್ನಾಗಿಲ್ಲ ಅಂದರೆ ಜನರು ನೋಡಲ್ಲ. ಆ, ಕತೆ ಚೆನ್ನಾಗಿದ್ದು ಕಂಟೆಂಟ್ ಚೆನ್ನಾಗಿದ್ದರೆ ಯಾರು ಯಾರಾದರೂ ಮಾಡಿರಲಿ ಕನ್ನಡ ಆಡಿಯನ್ಸ್ ನೋಡ್ತಾರೆ. ಆ್ಯಂಡ್ ನಮ್ಮ ಒಂದು ಫಿಲಮಲ್ಲಿ ಆ ಒಂದು ಆ, ಕತೆ ಸಬ್ಜೆಕ್ಟ್ ಇದೆ. ಈಗ ಹಳ್ಳಿದು ಲವ್ ಸ್ಟೋರಿ ಅಂದ ತಕ್ಷಣ ಓ ಹಳ್ಳೀಲಿ ಲವ್ ಮಾಡ್ತಾರೆ, ಓಡೋಗ್ತಾರೆ, ಸತ್ತೋಗ್ಬಿಡ್ತಾರೆ, ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರ ಒಂದು ಸಬ್ಜೆಕ್ಟ್ ಮತ್ತು ಇದು ಖಂಡಿತ ಅಲ್ವೇ ಅಲ್ಲ.
ಸೊ ಅದು ಬಿಟ್ಟು ಬೇರೆ ಏನೋ ಸಿನಿಮಾದಲ್ಲಿ.
ಫಸ್ಟ್ ಡೆಫಿನೆಟ್ಲಿ ಅದೇ ನಮ್ಮ ಸರ್ ಅಂದ್ರಲ್ಲ, ಕನ್ನಡದಲ್ಲಿ ಈ ಥರ ಒಂದು ಥಾಟ್ ಇಟ್ಕೊಂಡು ಮಾಡಿರೋದು. ಆ ಥಾಟ್ ಏನು ಅಂತ ನಾನು ಇವಾಗ ಇಡಲ್ಲ, ಯಾಕಂದರೆ ಹೇಳ್ಬಿಟ್ರೆ ಒಂಚೂರು ಕಾಂಟ್ರವರ್ಸಿ ಆಗ್ಬೋದು. ಸೊ ಅದರಿಂದ I will not say that. ನೀವು ಸಿನಿಮಾಗೆ ಬಂದು ನೋಡಿ. ಫಿಲಮ್ ಸ್ಟಾರ್ಟ್ ಆಗೋ ಒಂದು five to five to ten ಮಿನಿಟ್ಸಲ್ಲಿ ನಿಮಗೆ ವಾವ್ ಅನಿಸುತ್ತೆ. ಸೊ ಅಲ್ಲಿಂದನೇ ನಿಮಗೆ ಇಷ್ಟ ಆಗುತ್ತೆ. ಸೊ ಬನ್ನಿ, ಎಲ್ಲರೂ ನೋಡಿ, ಯಾರು ಕೂಡ ಮಿಸ್ ಮಾಡಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆ ಬಂದು ನೋಡಿ.
Yeah, okay, thank you ma'am, thank.